ಮಾತೃ ಪ್ರೇಮ. ಇಂದು ನನ್ನ ಹೆತ್ತ ತಾಯಿಯ 63ನೇ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಭಾವಗಳಿಂದ ಕೂಡಿದ ಅಂತರಂಗದ ಹಾಡನ್ನು ನನ್ನ ಎಲ್ಲ ಕನ್ನಡ ತಾಯಿಯರ ಸಮೇತ ಜಗತ್ತಿನ ಎಲ್ಲ ತಾಯಂದಿರಿಗೂ ಅರ್ಪಿಸ್ತಿದ್ದೇನೆ. ತಾಯೆಂಬ ಪವಿತ್ರ ಬಾಂಧವ್ಯವನ್ನು ಕರುಳಿನಿಂದ ಬಿಗಿದು ಬೆಸೆದು ಮಾತೃಪ್ರೇಮದ ಅಮೃತವನ್ನು ಈ ಧರೆಯ ಮೇಲೆ ಚಿಮುಕಿಸಿ ಪ್ರೀತಿಯ ಬಳ್ಳಿಯನ್ನು ಜಗದೆಲ್ಲೆಡೆ ಹಬ್ಬಿಸಿದ ಓ ಸೃಷ್ಟಿಕರ್ತನೇ, ನಿನಗೆ ನಮೋ ನಮಃ, ನಮೋ ನಮಃ. ತಾಯಿಗೊಬ್ಬಳು ತಾಯಿರುವಂತೆ ನಿರ್ಮಿಸಿ, ತಾಯನ್ನೇ ಸೃಷ್ಟಿಯ ಮೂಲವಾಗಿರಿಸಿ, ಹೆತ್ತವಳಿಗೆ ಹೆಗ್ಗಣವೂ ಮುದ್ದಾಗಿ ಕಾಣುವಂತೆ ಮಾತೃವಿನ ಮನದೊಳು ಕುರುಡು ಪ್ರೇಮವನ್ನಿಟ್ಟು ಹಡದವಳನ್ನೇ ಪ್ರತ್ಯಕ್ಷ ದೇವರನ್ನಾಗಿಸಿದ ಹೇ ಜಗದೊಡೆಯನೇ, ನಿನಗೆ ನಮೋ ನಮಃ, ನಮೋ ನಮಃ.